ಹಾಡು ಮಾತಾಡು ಮಕ್ಕಳ ಕ್ರಿಯಾಶೀಲ ಕಲಿಕಾ ಸರಣಿ ಕಾರ್ಯಕ್ರಮದ ಪ್ರಾಯೋಜಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, karnataka ಸರ್ಕಾರ. ಕೇಳಿ ಹಾಡು ಮಾತಾಡು.
ಪುಟಿ ಪುಟಿ ಪುಟಿ, ಏ ಅರೆ ಆಗ್ಲೇ ರೆಡಿಯಾಗ್ಬಿಟ್ಟಿದೀಯಾ? ಮೊನ್ನೆ ನಾನು ಮಂಗಳ ಅಕ್ಕ ರೇಡಿಯೋದಲ್ಲಿ ಬಂದು ಆನೆ ಬಂತೊಂದ ಆನೆ ಹೇಳ್ಕೊಟ್ಟಿದ್ವಲ್ವಾ, ಕಲ್ತ್ಕೊಂಡ್ಯಾ? ಅಮ್ಮ ಅಪ್ಪ ನೀನು ಆ ಹಾಡು ಹಾಡೋದನ್ನ ವಿಡಿಯೋ ರೆಕಾರ್ಡ್ ಮಾಡಿ ನಾನು ಹೇಳಿದ್ನಲ್ಲ ಆ ವಾಟ್ಸಪ್ ನಂಬರ್ಗೆ ಕಳಿಸಿದ್ರಾ? ಸರಿ, ಹಾಗಾದ್ರೆ ನಮ್ಮ ಪುಟ್ಟಿ ಆ ಆನೆ ಬಂತೊಂದಾನೆ ಹಾಡನ್ನ ಎಷ್ಟು ಚೆನ್ನಾಗಿ ಹೇಳಿದಾಳೆ ಅನ್ನೋದನ್ನ ಆ ವಿಡಿಯೋದಲ್ಲೇ ನೋಡ್ತೀನಿ. ಪುಟ್ಟಿ, ನಿಂಥರಾನೇ ಪುಟ್ಟು ಪುಟ್ಟು ಮಕ್ಕಳು ಅದೆಷ್ಟು ಜನ ಥರ್ತರಾವರಿ ವಿಡಿಯೋ ಮಾಡಿ ಕಳಿಸಿದ್ದಾರೆ ಗೊತ್ತಾ? ಅಂದ್ರೆ ಅವರೆಲ್ಲರೂ ನಮ್ಮ ಪುಟ್ಟಿ ಥರಾನೇ ರೇಡಿಯೋ ಮುಂದೆ ಕೂತು ಮಂಗಳ ಅಕ್ಕ ಹೇಳ್ಕೊಟ್ಟ ಹಾಡನ್ನ ಹಾಗೇ ಕಲ್ತ್ಬಿಟ್ಟಿದ್ದಾರೆ. ಅದ್ ಸರಿ, ಆನೆ ಬಂತೊಂದಾನೆ ಹಾಡನ್ನ ನಿನಗೆ ಹೇಳ್ಕೊಟ್ಟಿದ್ದು ಯಾವ ದಿನ? ಆ ಕಳೆದ ಗುರುವಾರ ತಾನೆ? ಪುಟ್ಟಿ, ನಾವು ನಿನಗೆ ಪದ್ಯ ಹೇಳ್ಕೊಡೋಕೆ ಬರೋದು ವಾರದಲ್ಲಿ ಎರಡೇ ದಿನ, ಮಂಗಳವಾರ ಗುರುವಾರ. ಹಾಗಾದ್ರೆ ಒಂದು ವಾರ ಅಂದ್ರೆ ಎಷ್ಟು ದಿನ ಹೇಳು? ಏ ಏ ಏ ಸರಿಯಾಗಿ ಸರಿಯಾಗಿ ಒಂದೊಂದು ಬೆರಳು ಎಣಿಸ್ಕೋತಾ ಹೇಳು. ಹೇಗೆ ಎಣಿಸೋದು ಮತ್ತೆ? ವಾರದಲ್ಲಿ ಬರೋ ಪ್ರತಿದಿನಕ್ಕೂ ಒಂದು ಹೆಸರಿರುತ್ತಲ್ವಾ? ಒಂದು ಹೆಸರು ಹೇಳಿ ಒಂದು ಬೆರಳು ಮಡಚು, ಮುಂದಿನ ಹೆಸರು ಹೇಳಿ ಇನ್ನೊಂದು ಬೆರಳು ಮಡಚು, ಆಮೇಲೊಂದು ಆಮೇಲೆ ಇನ್ನೊಂದು, ಹಾಗೆ ಸೋಮವಾರದಿಂದ ಶುರು ಮಾಡು. ಎಲ್ಲಿ ಎಣಸು? ಸೋಮವಾರ 1, ಮಂಗಳವಾರ 2, ಬುಧವಾರ 3, ಗುರುವಾರ 4, ಶುಕ್ರವಾರ 5, ಶನಿವಾರ 6, ಭಾನುವಾರ 7. ಪುಟ್ಟಿಗೆ ಒಂದು ವಾರ ಅಂದ್ರೆ 7 ದಿನ ಅಂತ ಗೊತ್ತಾಗೋಯ್ತು ಅಲ್ವಾ? ಅದ್ ಸರಿ, ಈ 7 ದಿನದಲ್ಲಿ ಏನ್ ಮಾಡ್ತೀಯ ಪುಟ್ಟಿ? ಹಾ, ಪ್ರತಿದಿನ ಆಟ ಆಡ್ತೀನಿ ಅಂತ ಹೇಳಿದ್ಯಲ್ಲ, ಹಾಗಾದ್ರೆ ಯಾವ ಆಟ ಆಡ್ತೀಯಾ? ಓಹೋ ಹೋ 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 ಹೋ, ನಮ್ ಪುಟ್ಟಿ ಗಲ್ಲದ ಮೇಲೆ ಕೈ ಬೆರಳಿಟ್ಕೊಂಡು ಯೋಚನೆ ಮಾಡ್ತಾ ಇದ್ದಾಳೆ, ಯಾವ ಆಟ ಆಡೋದು ಯಾವ ಆಟ ಆಡೋದು ಅಂತ. ಗೋಲಿ, ಬುಗುರಿ, ಚಿನ್ನಿಕೋಲು, ಕ್ರಿಕೆಟು, ಲಗೋರಿ, ಅರೆರೆ, ಆಟಗಳ ಹೆಸರು ಹೇಳ್ತಾ ಹೋದ್ರೆ ನಮ್ ಪುಟ್ಟಿ ಕಣ್ಣು ಮಿಂಚ್ತಾ ಇದೆ. ಹಾಗಾದ್ರೆ ಒಂದು ಕೆಲಸ ಮಾಡೋಣ, ಹೇಗಿದ್ರೂ ನಿಂಗೆ ಪುಟಾಣಿ ಪದ್ಯ ಹೇಳ್ಕೊಡೋಕೆ ಮಂಗಳ ಅಕ್ಕನೂ ಬಂದಿದ್ದಾರೆ. ಅವರು ನಿನಗೆ ಈಗ ಒಂದು ಸ್ಪೆಷಲ್ ಪದ್ಯ ಹೇಳ್ಕೊಡ್ತಾರೆ. ಅದು ಕಲ್ತು ಬಿಟ್ರೆ ಸಾಕು, ವಾರದ ದಿನಗಳ ಹೆಸರು, ಬೇರೆ ಬೇರೆ ಆಟದ ಹೆಸರು ಎಲ್ಲ ಗೊತ್ತಾಗಿ ಹೋಗುತ್ತೆ. ಹಾಗಾದ್ರೆ ಕಳೆದ ಬಾರಿ ಮಾಡಿದ ಹಾಗೆ ಮಂಗಳ ಅಕ್ಕ ಒಂದು ಸಾಲು ಹೇಳಿದ್ರೆ ನೀನು ಅದನ್ನೇ ಇನ್ನೊಂದು ಸಾರಿ ಹಾಡಬೇಕು, ರಿಪೀಟ್ ಮಾಡಬೇಕು, ಆಯ್ತಾ? ಹಾಗೆ ಹಾಡ್ತಾ ಹಾಡ್ತಾ ಸುಲಭವಾಗಿ ಕಲ್ತು ಬಿಡಬಹುದು. ಶುರು ಮಾಡೋಣವಾ? ರೆಡಿ? 1 2 3 4.
ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ. ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ. ಸೋಮವಾರ ಚಿಣ್ಣಿ ಕೋಲು, ಮಂಗಳವಾರ ಕ್ರಿಕೆಟ್ಟು ದಾಂಡು. ಸೋಮವಾರ ಚಿಣ್ಣಿ ಕೋಲು, ಮಂಗಳವಾರ ಕ್ರಿಕೆಟ್ಟು ದಾಂಡು. ಬುಗುರಿಯ ಆಟವು ಬುಧವಾರ, ಗರಡಿಯ ಮನೆಯಲ್ಲಿ ಗುರುವಾರ. ಬುಗುರಿಯ ಆಟವು ಬುಧವಾರ, ಗರಡಿಯ ಮನೆಯಲ್ಲಿ ಗುರುವಾರ. ಶುಕ್ರವಾರಕ್ಕೆ ಗೋಲಿ ಆಟ, ಶನಿವಾರಕ್ಕೆ ಲಗೋರಿ ಆಟ. ಶುಕ್ರವಾರಕ್ಕೆ ಗೋಲಿ ಆಟ, ಶನಿವಾರಕ್ಕೆ ಲಗೋರಿ ಆಟ. ಭಾನುವಾರ ರಜದ ದಿನ, ಬೇಟೆಗೆ ಬೇಕು ಇಡೀ ದಿನ. ಭಾನುವಾರ ರಜದ ದಿನ, ಬೇಟೆಗೆ ಬೇಕು ಇಡೀ ದಿನ. ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ. ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ.
ಅರೆರೆ ಅರೆರೆ, ಚಪ್ಪಾಳೆ ತಟ್ಕೊಂಡು ಕುಣಿತಾ ಇದೆಯಲ್ಲೇ ಪುಟ್ಟಿ, ಹಾಡು ಬಾಯಿಗೆ ಬಂದೇ ಬಿಡ್ತಾ? ಪರವಾಗಿಲ್ವೇ, ನಮ್ ಪುಟ್ಟಿ ತಾನೇ ಜಾಣೆ. ಅದ್ ಸರಿ, ದಿನಕ್ಕೊಂದು ಆಟ ಆಡೋ ಹಾಗೆ ಪ್ಲಾನ್ ಮಾಡ್ಕೋಬೇಕು ಅಂತ ಅಕ್ಕ ಈ ಹಾಡಲ್ಲಿ ಹೇಳ್ಕೊಟ್ರಲ್ವಾ? ಸೋಮವಾರ ಚಿನ್ನಿಕೋಲು, ಮಂಗಳವಾರ ಕ್ರಿಕೆಟ್ಟು, ಬುಧವಾರ ಬುಗುರಿ, ಗುರುವಾರ ಗರಡಿ ಮನೆ, ಶುಕ್ರವಾರ ಗೋಲಿ, ಶನಿವಾರ ಲಗೋರಿ, ಭಾನುವಾರ ಬೇಟೆ. ಅಬ್ಬಬ್ಬಾ, ಇಷ್ಟೊಂದು ಆಟ ಆಡ್ತಾಳ ನಮ್ ಪುಟ್ಟಿ. ಹೌದು, ನಮ್ ಪುಟ್ಟಿಗೆ ಗರಡಿ ಮನೆ ಅಂದ್ರೆ ಏನು ಅಂತ ಗೊತ್ತಾ? ಗರಡಿ ಮನೆ ಅಂದ್ರೆ ಕುಸ್ತಿ ಆಟ ಆಡೋ ಜಾಗ, ವ್ಯಾಯಾಮ ಮಾಡೋ ಜಾಗ. ಕುಸ್ತಿ ಆಟ ಆಡೋಕೆ ಚೆನ್ನಾಗಿ ವ್ಯಾಯಾಮ ಮಾಡಬೇಕು, ಚೆನ್ನಾಗಿ ಹಾಲು ಹಣ್ಣು ಆಹಾರ ತಿನ್ನಬೇಕು, ಆಗ್ಲೇ ಶಕ್ತಿ ಬರೋದು. ಅದ್ ಸರಿ, ಭಾನುವಾರ ಬೇಟೆ ಅಂತ ಬಂತಲ್ಲ ಹಾಡಲಿ, ಹಾಗಂದ್ರೆ ಏನು ಗೊತ್ತಾ?
ಹಿಂದಿನ ಕಾಲದಲ್ಲಿ ಕಾಡಿನ ಹತ್ರದಲ್ಲೇ ಹಳ್ಳಿಗಳಿರ್ತಾ ಇದ್ವಲ್ಲ, ಆಗ ಕಾಡಲ್ಲಿದ್ದ ಹುಲಿ, ಚಿರತೆ, ತೋಳ, ನರಿ ಇಂಥವೆಲ್ಲ ಬಂದು ಹಳ್ಳಿ ಜನರು ಸಾಕ್ತಾ ಇದ್ದ ಕುರಿ, ಮೇಕೆ, ಆಡು, ಕೋಳಿ ಇಂಥ ಸಣ್ಣ ಸಣ್ಣ ಪ್ರಾಣಿಗಳನ್ನ ಎತ್ತುಕೊಂಡು ಹೋಗಿ ತಿಂದಾಕ್ಬಿಡ್ತಾ ಇದ್ವು. ಆ ಥರದ ಕಾಟ ಕೊಡೋ ಪ್ರಾಣಿಗಳನ್ನ ಬಾಣ ಬಿಟ್ಟು ಪಟಾಕಿ ಸಿಡಿಸಿ ಹೆದರಿಸಿ ಮತ್ತೆ ಕಾಡಿನ ಒಳಗಡೆ ಓಡಿಸೋಕೆ ಜನ ಎಲ್ಲ ಗುಂಪು ಸೇರ್ಕೊಂಡು ಹೋಗೋರು. ಅದೇ ಬೇಟೆ. ಹಿಂದಿನ ಕಾಲದಲ್ಲಿ ಬೇಟೆ ಆಡೋಕೆ ದೊಣ್ಣೆ, ಬಿಲ್ಲು, ಬಾಣ, ಮಚ್ಚು, ಕತ್ತಿ ಇವನ್ನೆಲ್ಲ ತಗೊಂಡು ಹೋಗೋರು. ನೀವೆಲ್ಲ ಈಗ ಬೇಟೆ ಆಟ ಅಂದ್ರೆ ಒಂದು ಬೆತ್ತದ ಕಡ್ಡಿನ ಬಗ್ಸಿ ಎರಡೂ ತುದಿಗಳನ್ನ ಸೇರಿಸಿ ದಾರ ಕಟ್ಟಿ ಬಿಲ್ಲು ಮಾಡಿಕೊಂಡು ಒಂದು ತೆಂಗಿನ ಕಡ್ಡಿನೋ ಅಥವಾ ಸಣ್ಣಗೆ ಸೀಳಿದ ಬಿದಿರಿನ ಕಡ್ಡಿನೋ ಬಾಣ ಅಂತ ಮಾಡಿಕೊಂಡು ಬಿಲ್ಲಲ್ಲಿ ಬಾಣ ಇಟ್ಟು ಸ್ವಲ್ಪ ದೂರದಲ್ಲಿರೋ ಮರಕ್ಕೆ ಅಥವಾ ಕಲ್ಲಿಗೆ ಗುರಿ ಇಟ್ಟು ಬಾಣ ಬಿಡ್ತೀರಿ ಅಲ್ವಾ? ಆದರೆ ನೀನು ಬಾಣ ಬಿಡೋವಾಗ ಅಕ್ಕಪಕ್ಕದಲ್ಲಿರೋ ಯಾರಿಗಾದ್ರೂ ತಗುಲಿ ಅಪಾಯ ಆಗದೆ ಇರೋ ಹಾಗೆ ನೋಡ್ಕೋಬೇಕು. ನೀನು ಇಂಥ ಬಿಲ್ಲು ಬಾಣ ಮಾಡ್ಕೊಂಡಿದೀಯಾ ಪುಟ್ಟಿ? ಹೌದಾ, ಮಾಡ್ಕೊಂಡಿದೀಯಾ? ಸರಿ, ಹಾಗಾದ್ರೆ ಎಲ್ಲಿ ಮಂಗಳ ಅಕ್ಕನ ಜೊತೆ ಇವತ್ತು ಹೇಳ್ಕೊಟ್ಟು ಹಾಡು ಮತ್ತೊಂದು ಸಾರಿ ಹಾಡ್ಬಿಡು ನೋಡೋಣ.
ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ. ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ. ಸೋಮವಾರ ಚಿಣ್ಣಿ ಕೋಲು, ಮಂಗಳವಾರ ಕ್ರಿಕೆಟ್ಟು ದಾಂಡು. ಸೋಮವಾರ ಚಿಣ್ಣಿ ಕೋಲು, ಮಂಗಳವಾರ ಕ್ರಿಕೆಟ್ಟು ದಾಂಡು. ಬುಗುರಿಯ ಆಟವು ಬುಧವಾರ, ಗರಡಿಯ ಮನೆಯಲ್ಲಿ ಗುರುವಾರ. ಬುಗುರಿಯ ಆಟವು ಬುಧವಾರ, ಗರಡಿಯ ಮನೆಯಲ್ಲಿ ಗುರುವಾರ. ಶುಕ್ರವಾರಕ್ಕೆ ಗೋಲಿಯಾಟ, ಶನಿವಾರಕ್ಕೆ ಲಗೋರಿ ಆಟ. ಶುಕ್ರವಾರಕ್ಕೆ ಗೋಲಿಯಾಟ, ಶನಿವಾರಕ್ಕೆ ಲಗೋರಿ ಆಟ. ಭಾನುವಾರ ರಜದ ದಿನ, ಬೇಟೆಗೆ ಬೇಕು ಇಡೀ ದಿನ.
ಭಾನುವಾರ ರಜದ ದಿನ, ಬೇಟೆಗೆ ಬೇಕು ಇಡೀ ದಿನ. ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ. ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ.
ಜಾಣೆ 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 ನಮ್ ಪುಟ್ಟಿ. ಅಮ್ಮಂಗೆ ಹೇಳಿ ಈ ಹಾಡು ವಿಡಿಯೋ ರೆಕಾರ್ಡ್ ಮಾಡಿಸಿ ನಾನು ಹೇಳೋ ಮೊಬೈಲ್ ನಂಬರ್ಗೆ ಕಳ್ಸೋಕೆ ಹೇಳು. ನಿಂಗೂ ಒಂದು ಪ್ರಶಸ್ತಿ ಪತ್ರ ಬಂದರೂ ಬರಬಹುದು ಪುಟ್ಟಿ, ಸರಿನಾ? ಹಾಗಾದ್ರೆ ನಾನು ನಾಳಿದ್ದು ಅಂದ್ರೆ ಗುರುವಾರ ಬರ್ತೀನಿ ಇನ್ನೊಂದು ಹಾಡು ಹೇಳ್ಕೊಡೋಕೆ. ರೆಡಿ ಇರ್ತೀಯಲ್ಲ? ಇರು. ಅಷ್ಟರಲ್ಲಿ ಅಪ್ಪ ಅಮ್ಮ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಹೋಗ್ತೀನಿ. ಹಾಗಾದ್ರೆ ನಾ ಹೊರಡಕ್ ಮುಂಚೆ ಇನ್ನೊಂದೇ ಒಂದ್ಸಾರಿ ಮಂಗಳ ಅಕ್ಕನ ಜೊತೆ ಹಾಡ್ಬಿಡ್ತೀಯಾ?
ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ. ಸೋಮವಾರ ಚಿಣ್ಣಿ ಕೋಲು, ಮಂಗಳವಾರ ಕ್ರಿಕೆಟ್ಟು ದಾಂಡು, ಸುಗುರಿಯ ಆಟವು ಬುಧವಾರ, ಗರಡಿಯ ಮನೆಯಲ್ಲಿ ಗುರುವಾರ, ಶುಕ್ರವಾರಕ್ಕೆ ಗೋಲಿಯಾಟ, ಶನಿವಾರಕ್ಕೆ ಲಗೋರಿ ಆಟ, ಭಾನುವಾರ ರಜದ ದಿನ, ಬೇಟೆಗೆ ಬೇಕು ಇಡೀ ದಿನ. ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ.
ಮಕ್ಕಳ ಕಲಿಕಾ ಸಾಮರ್ಥ್ಯಕ್ಕೆ ನೀರೆರೆದು ಪ್ರೋತ್ಸಾಹಿಸಿ. ಬೆಳವ ಸಿರಿ ಮೊಳಕೆಯಲ್ಲಿ, ಸಿರಿಗನ್ನಡ ಕಂದ ಪ್ರತಿ ಮನೆಯಲ್ಲಿ. ಬನ್ನಿ, ಈ ಸಂಕಲ್ಪದ ಜೊತೆಗೆ ಮುಂದುವರಿಯೋಣ. ನಿಮ್ಮ ಮಗು ಹಾಡಿದ ವಿಡಿಯೋ ಕಳಿಸೋಕೆ ನಮ್ಮ ವಾಟ್ಸಪ್ ಸಂಖ್ಯೆ ಮತ್ತೊಮ್ಮೆ ಹೇಳ್ತೀನಿ, 9449417612, 9449417612. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮಲ್ಲಿಗೆ ಬರ್ತೇನೆ. ನಿಮ್ಮೆಲ್ಲರ ರಘುಮಾಮ. ನಮಸ್ಕಾರ.
ಇದುವರೆಗೆ ಹಾಡು ಮಾತಾಡು ಮಕ್ಕಳ ಕ್ರಿಯಾತ್ಮಕ ಕಲಿಕಾ ಸರಣಿ ಕೇಳಿದಿರಿ. ಸಂಗೀತ ಸಂಯೋಜನೆ ಪ್ರವೀಣ್ ಡಿ ರಾವ್, ಹಾಡಿದವರು ಮಂಗಳಾ ರವಿ, ಸಂಮೋಹನ ವಿನ್ಯಾಸ ಡಾಕ್ಟರ್ ಎನ್ ರಘು, ನಿರ್ಮಾಣ SR Bhat. ಪ್ರಾಯೋಜಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, karnataka ಸರ್ಕಾರ. ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಕೇಂದ್ರದ ಕೊಡುಗೆ.